ನನ್ನ ಎಲ್ಲ ಸಮಾಜ ಬಾಂಧವರೇ, ಹಿತೈಷಿಗಳೇ ಹಾಗೂ ಅಭಿಮಾನಿಗಳೇ, ಇವತ್ತು ವಿಶೇಷವಾಗಿ ಒಂದು ಸಂದೇಶವನ್ನು ನೀಡಲಿಕ್ಕಿದ್ದೇನೆ. ನನ್ನ ಬ್ಯಾಕ್ಗ್ರೌಂಡ್ ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ನಾನು ತುಳುನಾಡಿನ ಕಾಸರಗೋಡು ಜಿಲ್ಲೆಯ ಒಂದು ಸಣ್ಣ ಗ್ರಾಮದಿಂದ, ಒಂದು ಸಣ್ಣ ಫ್ಯಾಮಿಲಿ, ಬಡ ಕುಟುಂಬದಿಂದ ಬಂದವನಿದ್ದೇನೆ. ಪುತ್ತೂರಲ್ಲಿ ವಿದ್ಯಾಭ್ಯಾಸವನ್ನೆಲ್ಲ ಮುಗಿಸಿ ಆಮೇಲೆ ಮಂಗಳೂರಿಂದ ಬಿ ಎಸ್ ಸಿ ಪದವಿಯನ್ನು ಪಡೆದು, ತದನಂತರ ಮೈಸೂರಿನಲ್ಲಿ ಮಾನಸ ಗಂಗೋತ್ರಿಯಲ್ಲಿ ಸ್ನಾತಕೋತ್ತರ ಪದವಿ ಅಂದರೆ ಎಮ್ ಎಸ್ ಸಿ ಪದವಿಯನ್ನು ಮಾಡಿ, ಆಮೇಲೆ ಉದ್ಯೋಗಕ್ಕಾಗಿ ಮುಂಬೈಗೆ ಹೋಗಿದ್ದೆ. ಅಲ್ಲಿ ಮೊದಲಾಗಿ ಒಂದು ನಾಲ್ಕು ಬೇರೆ ಬೇರೆ ಕಂಪನಿಗಳಲ್ಲಿ ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಉದ್ಯೋಗ ಮಾಡಿ, ಆಮೇಲೆ ಹೆಚ್ಚಿನ ಕೆಮಿಕಲ್ ಇಂಡಸ್ಟ್ರಿಯ ಅನುಭವವನ್ನು ಪಡೆದು ಸ್ವಂತವಾದ ಒಂದು ಉದ್ಯೋಗವನ್ನು ನಾನು ಸ್ಟಾರ್ಟ್ ಮಾಡಿದ್ದೆ. ನಾನು ಮತ್ತು ನನ್ನ ತಮ್ಮ ಸೇರಿ ಹೆರಂಬ ಇಂಡಸ್ಟ್ರೀಸ್ ಎಂಬ ಒಂದು ಕಂಪನಿಯನ್ನು ಸ್ಥಾಪನೆ ಮಾಡಿ ಅದನ್ನು ಒಂದು ಇಪ್ಪತ್ತೈದು ವರ್ಷಗಳ ಕಾಲದಲ್ಲಿ ಒಂದು ಎತ್ತರ ಮಟ್ಟಕ್ಕೆ ಕೊಂಡು ಹೋಗಿ ದೇಶ ವಿದೇಶಗಳಿಗೆ ನಮ್ಮ ಉತ್ಪಾದನೆಯನ್ನು ರಫ್ತು ಮಾಡಿ ಒಳ್ಳೆಯ ಒಂದು ಟರ್ನ್ ಓವರ್ ಮಾಡಿ ಅದನ್ನು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತರಲ್ಲಿ ನಾವು ಪಬ್ಲಿಕ್ ಲಿಮಿಟೆಡ್ ಆಗಿ ಮಾಡಿದೆವು, ಅಂದರೆ ಲಿಸ್ಟಿಂಗ್ ಮಾಡಿದೆವು ಆಮೇಲೆ. ಸೊ ಈಗ ಹಲವಾರು ಕಂಪನಿಗಳು ಅದರಲ್ಲಿ ಫ್ಯಾಕ್ಟ್ರಿಗಳಿವೆ. ಅದರಲ್ಲಿ ನನ್ನ ವಿಶೇಷವಾದಂಥ ಪರ್ಸನಲ್ ಅನುಭವ ಎಲ್ಲ ತೊಡಗಿ ಅದರಲ್ಲಿ ಸಂಪೂರ್ಣವಾಗಿ ನಾನು ತೊಡಗಿದ್ದೇನೆ. ಈ ಈ ಸದ್ಯ ಆ ಕಂಪನಿ ನನ್ನ ಮೇಯ್ನ್ ಬಿಸ್ನೆಸ್ ಅದೇ ಇದೆ. ಅದರೊಟ್ಟಿಗೆ ಇನ್ನೊಂದು ಕಂಪನಿ, ನಂತರ ಒಂದು ಫಾರ್ಮಸ್ಯೂಟಿಕಲ್ ಕಂಪನಿ ಕೆಮಿನೋ ಫಾರ್ಮಾ ಲಿಮಿಟೆಡ್ ಅಂತ ಮಾಡಿ ಅದರಲ್ಲೂ ಒಳ್ಳೆಯ ರೀತಿಯಲ್ಲಿ ಅದು ಮೂಡಿಬಂದಿದೆ. ಇದು ನನ್ನ ಮುಖ್ಯವಾದಂಥ ಪರ್ಸನಲ್ ಒಂದು ವೈಯಕ್ತಿಕ ಜೀವನದ ಉದ್ಯೋಗದ ಒಂದು ಸಾಧನೆ ಅಂತ ನಾನು ಹೇಳ್ತೇನೆ. ನಂತರ ಎರಡು ಸಾವಿರದ ಇಪ್ಪತ್ತು ನಾನು ಆ್ಯಕ್ಚುಲಿ ಮೊದಲಿನಿಂದಲೇ ಸಮಾಜದಿಂದ, ತುಳುನಾಡಿನಿಂದ ಹುಟ್ಟಿ ಬೆಳೆದು ಬಂದದ್ದರಿಂದ ಸಣ್ಣದಿಂದಲೇ ನನಗೆ ನನ್ನ ಊರಿನ ಸಂಸ್ಕೃತಿ, ಪರಂಪರೆ ಇದೆಲ್ಲವನ್ನು ಒಳ್ಳೆಯ ರೀತಿಯಲ್ಲಿ ನನ್ನ ಜೀವನದಲ್ಲಿ ಅಳವಡಿಸಿಕೊಂಡವ ನಾನು. ಮತ್ತು ಬಡ ಕುಟುಂಬದಿಂದ ಬಂದದ್ದರಿಂದ ನನಗೆ ನಮ್ಮ ಸುತ್ತಮುತ್ತಲಿನ ಎಲ್ಲ ಸಮಾಜದಲ್ಲಿರುವ ಏರುಪೇರುಗಳು, ಜನರ ಕಷ್ಟ ಕಾರ್ಪಣ್ಯಗಳನ್ನು ಸಂಪೂರ್ಣವಾಗಿ ತಿಳಿದುಕೊಂಡವ ನಾನು.
ಆದ್ದರಿಂದ ನನಗೆ ಆ ಸಾಮಾಜಿಕವಾದಂಥ ಒಂದು ಕಳಕಳಿ ಮೊದಲಿಂದಲೇ ಇತ್ತು. ನಾನು ಉದ್ಯೋಗದಲ್ಲಿ ನನ್ನ ಸ್ವಂತ ಕಂಪನಿ ಮಾಡಿದ ಮೇಲೆ ಸ್ವಲ್ಪ ಆದಾಯದ ಒಂದು ಅಂಶವನ್ನು ನಾನು ಸಮಾಜಕ್ಕೆ ಮುಟ್ಟಿಸಬೇಕು, ಬಡ ಜನರಿಗೆ ಅದನ್ನು ತಲುಪಿಸಬೇಕು ಎಂಬ ಉದ್ದೇಶದಿಂದ ಹಲವಾರು ಸಂಘ ಸಂಸ್ಥೆಗಳಲ್ಲಿ ನನ್ನನ್ನು ತಾನು ತೊಡಗಿಸಿಕೊಂಡು ಮತ್ತು ವೈಯಕ್ತಿಕವಾಗಿ ಸಮಾಜದಲ್ಲಿ ಇರುವ ಕಟ್ಟಕಡೆಯ ಜನರ ಆರೋಗ್ಯದ ಸಮಸ್ಯೆ ಆಗಿರಲಿ, ವಿದ್ಯಾಭ್ಯಾಸ ಆಗಿರಲಿ, ಮನೆಯ ಆರ್ಥಿಕ ಸಂಕಷ್ಟಗಳಾಗಿರಲಿ, ಎಲ್ಲದಕ್ಕೂ ನಾನು ಸ್ಪಂದನೆ ನೀಡಿ ಸಹಕರಿಸಿದವ ನಾನು. ಮೊದಲಿನಿಂದಲೇ ಹಲವಾರು ವರ್ಷಗಳಿಂದ ಮಾಡುತ್ತಿದ್ದೆ. ಮುಖ್ಯವಾಗಿ ಎರಡು ಸಾವಿರದ ಇಪ್ಪತ್ತು ನಂತರ ನಮ್ಮ I P O ಆದ ಮೇಲೆ, ಕಂಪನಿ ಲಿಸ್ಟಿಂಗ್ ಆದಮೇಲೆ, ಒಳ್ಳೆಯ ಮೊತ್ತ ನನ್ನ ಕೈಗೆ ಬಂದ ಮೇಲೆ ನಾನು ಅದನ್ನು ದೊಡ್ಡ ರೀತಿಯಲ್ಲಿ, ದೊಡ್ಡ ಪ್ರಮಾಣದಲ್ಲಿ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ನಾನು ಸಮಾಜಕ್ಕೆ ಅದನ್ನು ದಾನ ಮಾಡಿದ್ದೆ. ಇದು ಎಲ್ರಿಗೂ ತಿಳಿದಂಥ ವಿಚಾರ. ದಾನ ಮಾಡೋದಂದರೆ ನಂದೇನು ಅವಶ್ಯಕತೆ ಏನೂ ಇರಲಿಲ್ಲ. ಅದು ರಕ್ತಗತವಾಗಿ ನನಗೆ ಬಂದಂಥ ಸಾಮಾಜಿಕ ಒಂದು ಕಳಕಳಿಯ ಕಾರಣದಿಂದಾಗಿ ನಾನು ಮಾಡಿದ್ದೇನೆ. ಇದರಲ್ಲಿ ಯಾರು ಒತ್ತಾಯ ಮಾಡಿ ಅಥವಾ ಯಾರ ಇದಕ್ಕೆ ವಾಲಂಟಿಯರ್ ಆಗಿ ನಾನು ಮಾಡಿದ್ದು. ಇದರಲ್ಲೇನು ಕಂಪಲ್ಸರಿ ಏನಿರಲಿಲ್ಲ ನನಗೆ ದಾನ ಮಾಡಲಿಕ್ಕೆ ಊರಿಗೆಲ್ಲ. ಇಡೀ ತುಳುನಾಡಿನಲ್ಲಿ, ವಿಶೇಷವಾಗಿ ಕಾಸರಗೋಡಿನಿಂದ ಹಿಡಿದು ಕುಂದಾಪುರದವರೆಗೆ ಇಡೀ ತುಳುನಾಡಿನಲ್ಲಿ ಮುಖ್ಯವಾಗಿ ನಾನು ಹಲವಾರು ಸಂಘ ಸಂಸ್ಥೆಗಳು ಮತ್ತು ವೈಯಕ್ತಿಕ ಜನರಿಗೆ ಸಾಕಷ್ಟು ರೀತಿಯಲ್ಲಿ ಸಹಕಾರ ಮಾಡಿದ್ದೇನೆ. ಸಂಘ ಸಂಸ್ಥೆಗಳಲ್ಲಿ ವಿಶೇಷವಾಗಿ ಅದು ಬಂಟರ ಸಂಘಗಳಾಗಿರಲಿ, ಮತ್ತು ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಮುಖಾಂತರ ಯಕ್ಷಗಾನದ ಬೆಳವಣಿಗೆಗೋಸ್ಕರ, ಉಳಿ ಉಳಿಸಿ ಬೆಳೆಸುವಂಥ ಕಾರ್ಯಕ್ಕೋಸ್ಕರ ಪಟ್ಲ ಸತೀಶ್ ಅಣ್ಣನವರು ಸ್ಥಾಪನೆ ಮಾಡಿದಂತಹ ಯಕ್ಷಧ್ರುವ ಪಟ್ಲ ಫೌಂಡೇಶನಲ್ಲಿ ಸೇರಿ ಅದಕ್ಕೆ ಬಹಳ ಸಕ್ರಿಯವಾಗಿ ನಾನು ಅದರಲ್ಲಿ ಭಾಗವಹಿಸಿ ಒಳ್ಳೆ ರೀತಿಯಲ್ಲಿ ನಾನು ಅಲ್ಲಿ ಡೊನೇಷನ್ನು ಎಲ್ಲ ದಾನ ಮಾಡಿದ್ದೇನೆ. ಅದರ ಬೆಳವಣಿಗೆಯಲ್ಲಿ ನಾನು ಸಹಭಾಗಿಯಾಗಿದ್ದೆ. ಇದು ಎಲ್ಲರಿಗೂ ತಿಳಿದಂಥ ವಿಷಯ. ಬಂಟರ ಸಂಘಗಳಲ್ಲಿ, ಹಲವಾರು ಬಂಟರ ಸಂಘಗಳಲ್ಲಿ ನಾನು ನನ್ನ ವೈಯಕ್ತಿಕ ಅನುದಾನವನ್ನು ಕೊಟ್ಟಿದ್ದೇನೆ. ಅದರ ಮೊತ್ತ ಏನೂ ಇಲ್ಲಿ ಬೇಕಾಗಿಲ್ಲ, ಜನರಿಗೆ ತಿಳಿದ ವಿಚಾರ. ಅದರಲ್ಲೂ ವಿಶೇಷವಾಗಿ ಜಾಗತಿಕ ಬಂಟರ ಸಂಘ ಎನ್ನುವಂಥ ಸಂಸ್ಥೆ ಮಂಗಳೂರಿನದ್ದು. ಅದರಲ್ಲಿ ನಾನು ಅದರಲ್ಲೂ ಕೂಡ ನಾನು ಪ್ರ ಪ್ರಾರಂಭವಾಗಿ ನಾನು ತಿಳಿದ ಪ್ರಕಾರ ಅವರು ಜನಸಾಮಾನ್ಯರಿಗೆ, ಬಂಟ ಬಾಂಧವರಿಗೆ ಒಳ್ಳೆಯ ರೀತಿಯಲ್ಲಿ ಬಡ ಜನರಿಗೆ ಮನೆ ಕಟ್ಟಿಸುವ ವಿಷಯ ಆಗಿರಲಿ, ಮನೆ ಇಲ್ಲದವರಿಗೆ ಮನೆ ಕೊಡುವಂಥದ್ದು, ತಯಾರಿ ಕೊಡುವ ತಯಾರಿ ಮಾಡಿಕೊಡುವಂಥದ್ದು, ಮತ್ತು ವಿದ್ಯಾಭ್ಯಾಸಕ್ಕಾಗಿ, ಮತ್ತು ಬೇರೆ ಬೇರೆ ಆರ್ಥಿಕ ಸಂಕಷ್ಟ, ವೈದ್ಯಕೀಯ ಚಿಕಿತ್ಸೆ ಇದಕ್ಕೆಲ್ಲ ಕೊಡುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಕೆಲವು ಅದರಲ್ಲಿ ಯೋಜನೆಗಳಿದ್ದವು. ಅದಕ್ಕೆ ಬೇಕಾಗಿ ನಾನು ಅದಕ್ಕೆ ಸೇರಿದ್ದು. ಯಾಕಂದರೆ ವೈಯಕ್ತಿಕವಾಗಿ ನಾನು ಮಾಡುವಂಥದ್ದು ಬೇರೆ ಇದೆ, ಸಂಘ ಸಂಸ್ಥೆಗಳ ಮುಖಾಂತರ ಜನರು ಒಂದು ಟೀಮ್ ವರ್ಕ್ ಇದೆ. ಅದು ಯಕ್ಷಧ್ರುವ ಆಗಿರಲಿ, ಜಾಗತಿಕ ಬಂಟ್ ಸಂಘ ಆಗಿರಲಿ, ಒಂದು ಟೀಮ್ ವರ್ಕ್ ಇತ್ತು. ಅದರ ಮುಖಾಂತರ ಜನರಿಗೆ ಅದನ್ನು ಮುಟ್ಟಿಸಬೇಕು ಎನ್ನುವ ಉದ್ದೇಶದಿಂದ ನಾನು ಎರಡು ಸಂಸ್ಥೆಗಳಿಗೆ ಒಳ್ಳೆಯ ರೀತಿಯಲ್ಲಿ ಸಹಕಾರ ಮಾಡಿದ್ದೇನೆ. ಜಾಗತಿಕ ಬಂಟ್ ಸಂಘದಲ್ಲಿ ನಾನು ವಿಶೇಷವಾಗಿ ಮೊದಲು ಬಡ ಜನರಿಗೆ ಹಂಚುವಂಥ ಕಾರ್ಯದಲ್ಲಿ ತೊಡಗಿಕೊಂಡು, ತದನಂತರ ಜಾಗತಿಕ ಬಂಟ್ ಸಂಘದ ಒಂದು ಕಟ್ಟಡ ನಿರ್ಮಾಣದ ಬಗ್ಗೆ ವಿಚಾರ ಬಂದಾಗ ಅದಕ್ಕೆ ದೊಡ್ಡ ರೀತಿಯಲ್ಲಿ ನಾನು ಸಹಕಾರ ಮಾಡಿದ್ದೇನೆ. ಅದು ಅಂಕೆ ಸಂಖ್ಯೆಗಳು ಗೊತ್ತಿರುವ ವಿಚಾರ. ಅಲ್ಲಿ ಮುಲ್ಕಿಯಲ್ಲಿ ಇರುವಂಥ ಒಂದು ಒಂದೂವರೆ ಎಕರೆ ಜಾಗವನ್ನು ಖರೀದಿಸಿ ಅದರಲ್ಲಿ ಒಂದು ಬಂಟರ ಒಂದು ಭವನ ಮಾಡಬೇಕು ಎಂಬ ಉದ್ದೇಶದಿಂದ ಅದಕ್ಕೆ ನಾನು ಒಂದು ಐದು ಕೋಟಿಗಿಂತಲೂ ಮಿಕ್ಕಿನ ಅನುದಾನವನ್ನು ನೀಡಿದ್ದೆ. ನಂತರ ಅದು ಬಿಲ್ಡಿಂಗ್ ಆಗ್ತಾಯಿತ್ತು. ಕಳೆದ ವರ್ಷ ಅದರಲ್ಲಿ ಸ್ವಲ್ಪ ನಮ್ಮ ಭಿನ್ನಾಭಿಪ್ರಾಯ ಬಂತು. ಸಣ್ಣ ವಿಷಯದಲ್ಲಿ ತೊಡಗಿಸಿ ತೊಡಗಿ ಅದು ಅದನ್ನು ಅದು ಭಾಳಷ್ಟು ದೊಡ್ಡದಾಗಿ ನನಗೆ ಮಾನಸಿಕ ವೇದನೆ ಉಂಟು ಮಾಡುವ ರೀತಿಯಲ್ಲಿ ಒಂದು ಬ್ಲ್ಯಾಕ್ ಮೇಲ್ ಮಾಡುವಂಥ ಕುತಂತ್ರ ನಡೆಯಿತು. ಅದರ ಹಿಂದೆ ಯಾರಿದ್ದಾರೆ ಅಂತ ನನಗೆ ಗೊತ್ತೇ ಇದೆ. ಆ ನಂತರ ಅದಕ್ಕೂ ನಾನು ಅದರ ಹಿಂದೆ ಇದ್ದವರಿಗೆ, ಮುಂದೆ ಇದ್ದವರಿಗೆ ಏನು ನನ್ನ ನನ್ನ ನಾನು ತೊಂದರೆ ಮಾಡಿಲ್ಲ. ವೈಯಕ್ತಿಕವಾಗಿ ನಾನು ಅವರಿಗೇನು ಮಾಡಲಿಲ್ಲ. ಆದರೂ ನನಗೆ ಇನ್ನಷ್ಟು ದೇಣಿಗೆ ಕೊಡುವಂಥ ಒಂದು ಪ್ರಪೋಸಲ್ ಕೊಟ್ಟರು, ಅದಕ್ಕೂ ನಾನು ತಯಾರಿದ್ದೆ. ಇನ್ನೂ ಒಂದು ಎರಡು ಕೋಟಿ ಕೊಟ್ಟು ಬಿಲ್ಡಿಂಗಿಗೆ ಸಹಕಾರ ಮಾಡಬೇಕಂತ ಅವರ ವಿನಂತಿಯ ಮೇರೆಗೆ ನಾನು ಅದನ್ನು ಒಪ್ಪಿಕೊಂಡಿದ್ದೆ. ಅದರ ನಂತರ ಈ ಬ್ಲ್ಯಾಕ್ ಮೇಲ್ ಆಗುವಂಥ ವಿಚಾರ bengaluru ಲ್ಲಿ ಹೋಗಿ ನನಗೆ ಭಾಳಷ್ಟು ಮಾನಸಿಕ ವೇದನೆ ಆಯಿತು. ಅಲ್ಲಿಂದ ನನಗೆ ಸ್ವಲ್ಪ ನನ್ನ ವಿಚಾರದಲ್ಲಿ ಅವರಿಗೆ ಏನೋ ಮಾನಸಿಕ ಇದರಲ್ಲಿ ಒತ್ತಡಗಳು ಬಂದು, ಆಮೇಲೆ ಕೆಲವು ಕಾರಣಗಳಿಂದ ಕೆಲವು ವಿಷಯದಲ್ಲಿ ದಾನಿಗಳ ಹ ಮೊತ್ತ ಕೊಟ್ಟಂಥ ಡೊನೇಷನ್ ದಾನ ಸಂಖ್ಯೆ ಕೊಟ್ಟಂಥ ಸಂಖ್ಯೆ ಮತ್ತು ಅದರ ವ್ಯಯ ಖರ್ಚು ಮಾಡಿದಂಥ ವಿವರಗಳಲ್ಲಿ ವ್ಯತ್ಯಾಸ ಕಂಡುಬಂತು. ಅದು ಸಮಾಜ ಬಾಂಧವರು ಬಾಂಧವರಿಗೆ ಎಲ್ಲರಿಗೂ ಗೊತ್ತಿದ್ದ ವಿಚಾರ. ಹಲವಾರು ಜನರು ಅದರ ವಿರುದ್ಧವಾಗಿ ಧ್ವನಿ ಎತ್ತಿದರು. ಅದರ ಲೆಕ್ಕಾಚಾರ ಬೇಕು ಅಂತ ಧ್ವನಿ ಎತ್ತಿದರು. ಆ ಲೆಕ್ಕಾಚಾರ ನಮಗೆ ಸರಿಯಾಗಿ ಇನ್ನೂ ಸಿಕ್ಕಿಲ್ಲ. ಆಮೇಲೆ ಒಂದು ಒಂದೆರಡು ಗ್ರೂಪ್ಗಳು ಸಕ್ರಿಯವಾದವು ಆ ಬಗ್ಗೆ ಮಾಡಲಿಕ್ಕೆ. ಅದರಲ್ಲಿ ನಾನು ಏನು ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಲಿಲ್ಲ. ನಾನು ಇದ್ದೆ ಗ್ರೂಪಲ್ಲಿ, ಆದರೆ ನಾನೇನು ಸಕ್ರಿಯವಾಗಿ ಅದರಲ್ಲಿ ಮೆಸೇಜ್ ಆಗ್ತಾ ಇರಲಿಲ್ಲ. ಒಂದು ಸಲ, ಯಾಕಂದರೆ ಬೇರೆ ಬೇರೆ ವಿಷಯದಲ್ಲಿ ಕೆಲವು ಸಂಶಯಾಸ್ಪದವಾದಂತಹ ವಿಚಾರಗಳು ಬಂದಾಗ ಒಂದು ಸಲ ನಾನು ನನ್ನ ವೈಯಕ್ತಿಕವಾದಂಥ ಒಂದು ವಿಚಾರವನ್ನು, ಸ್ಪಷ್ಟೀಕರಣವನ್ನು ನಾನು ಕೊಟ್ಟಿದ್ದೆ. ಅದರಲ್ಲಿ ನಾನು ಎಲ್ಲ ವಿಚಾರದಲ್ಲಿ ಕ್ಲಾರಿಫಿಕೇಷನ್ ಕೊಟ್ಟಿದ್ದೇನೆ. ಆಮೇಲೆ ಜನರ ಲೆಕ್ಕಾಚಾರದ ಬಗ್ಗೆ ಧ್ವನಿಗಳು ಬರ್ತಾಯಿತ್ತು. ಅದರಲ್ಲಿ ನಾನು ಇದ್ದರೂ ನಾನೇನು ಸಕ್ರಿಯವಾಗಿ ಅಂದರೆ ಅವರಿಗೆ ಅವರ ಮೇಲೆ ಯಾರ ಮೇಲೂ ಅಲ್ಲಿಯ ತಂಡದ ಮೇಲೆ, ಅಧ್ಯಕ್ಷರ ಮೇಲೆ, ಅವರ ಪದಾಧಿಕಾರಿಗಳ ಮೇಲೆ ಯಾವುದೊಂದು ರೀತಿಯ ನಾನು ಅಪಾದನೆ ಮಾಡಲಿಲ್ಲ. ಅಫ್ಕೋರ್ಸ್ ಲೆಕ್ಕಾಚಾರ ಬೇಕು ಅಂತ ನಾನು ಹೇಳಿದ್ದೆ, ಯಾಕಂದರೆ ನಾನೊಬ್ಬ ಮೇಜರ್ ಡೋನರ್ ಅದರಲ್ಲಿ. ಆದ್ದರಿಂದ ಲೆಕ್ಕಾಚಾರ ಕೇಳುವಂಥ ಅಧಿಕಾರ, ರೈಟ್ ಮತ್ತು ಸಾಮಾಜಿಕ ಜವಾಬ್ದಾರಿ ನನಗಿದೆ, ಇತ್ತು, ಈಗಲೂ ಇದೆ. ಆ ಬಗ್ಗೆ ನಾನು ಮಾತಾಡಿರ್ಬೋದು. ಒಂದು ಕಡೆ ನಮ್ಮ ಬಂಟ್ ಸಂಘದ ಕಾರ್ಯಕ್ರಮದಲ್ಲಿ ನಾನು ಆ ಬಗ್ಗೆ ಮಾತಾಡಿರ್ಬೋದು. ಆಗ ನಾನು ಜನರಲ್ ಆಗಿ ಹೇಳಿದ್ದೆ, ಸಂಘ ಸಂಸ್ಥೆಗಳು ಇರುವುದು ನಮ್ಮ ಸಮಾಜಕ್ಕೆ ಬೇಕಾಗಿ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ಬೇಕಾಗಿ ಸಮಾಜ ಸಾಮಾಜಿಕ ಸಂಸ್ಥೆಗಳು ಕಾರ್ಯಗತವಾಗಬೇಕು. ಕಟ್ಟಕಡೆಯ ವ್ಯಕ್ತಿಗೆ, ಯಾರಿಗೆ ಅದು ಅರ್ಹ ವ್ಯಕ್ತಿಗಳಿಗೆ ಆ ಧನ ಸಹಾಯ ಮುಟ್ಟಬೇಕು ಎಂಬ ವಿಚಾರದಲ್ಲಿ ನಾನು ನನ್ನ ಮಾತನ್ನು ಇಟ್ಟಿರ್ಬೋದು. ಆದರೆ ವೈಯಕ್ತಿಕವಾಗಿ ನಾನು ಯಾರಿಗೂ ಏನೂ ಅಪಾದನೆ ಮಾಡಲಿಲ್ಲ, ಏನೂ ಅವರ ಬಗ್ಗೆ ಏನೂ ಹೇಳಲಿಲ್ಲ. ಆದರೂ ನನ್ನ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಲೆಟರ್ ಮಾಡಿ, ಅದು ಯಾರು ಮಾಡಿದ್ದಾರೆ, ಅದರ ಹಿಂದೆ ಯಾರಿದ್ದಾರೆ, ಇದ್ದರು ಎಂಬ ವಿಷಯವು ನನಗೆ ಗೊತ್ತಿದೆ. ಅವರ ಬಗ್ಗೆ ಒಂದು ಕಾನೂನಿ ಪ್ರಕ್ರಿಯೆ, ಲೀಗಲ್ ಆ್ಯಕ್ಷನ್, ಪೊಲೀಸ್ ಆ್ಯಕ್ಷನ್ ಮತ್ತು ಲೀಗಲ್ ಆ್ಯಕ್ಷನ್ ಮಾಡ್ತಾ ಇದೆ, ನಡೀತಾ ಇದೆ. ಯಾಕಂದರೆ ನಾನು ಇನ್ನೊಬ್ಬರ ವಿಷಯದಲ್ಲಿ ಹೋಗುವುದಿಲ್ಲ, ಆದರೆ ನನ್ನ ವಿಷಯದಲ್ಲಿ ಯಾರು ಬಂದರೆ ನಾನು ಸೂಕ್ತವಾದಂಥ ಕಾನೂನಿ ಪ್ರಕ್ರಿಯೆ, ಲೀಗಲ್ ಆ್ಯಕ್ಷನ್ ಮಾಡಲಿಕ್ಕೆ ಹೋಗ್ತೇನೆ, ಅದು ಮಾಡ್ತೇನೆ. ಸೊ ಆದ್ದರಿಂದ ನಾನು ಹೇಳೋದಿಷ್ಟೇ, ಯಾವುದೇ ರೀತಿಯಲ್ಲಿ ಈ ಸಂಘ ಸಂಸ್ಥೆಗಳು ಒಳ್ಳೆಯ ರೀತಿಯಲ್ಲಿ ನಡೆಯಬೇಕು ಎಂಬ ಉದ್ದೇಶ ನನ್ನದು. ಅದಕ್ಕೆ ಬೇಕಾಗಿ ನಾನು ಸಂಘ ಸಂಸ್ಥೆಗಳ ಬಗ್ಗೆ, ಅದರ ಅಧ್ಯಕ್ಷರ ಬಗ್ಗೆ ಹೇಳಿರ್ಬೋದು, ಸಮಾಜ ಸುಧಾರಣೆಗೆ ಬೇಕಾಗಿ. ಆದರೆ ಅದಕ್ಕೆ ಬೇಕಾಗುವಂಥ ಕೆಲವೇ ಕೆಲವು ವ್ಯಕ್ತಿಗಳು ಮಾತ್ರ ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆದರೂ ಭಾಳಷ್ಟು ಜನ ಅದಕ್ಕೆ ಸಪೋರ್ಟು ನನಗೆ ಕೊಡಲಿಲ್ಲ.
ಆದ್ದರಿಂದ ನನಗೆ ಈಗ ಒಬ್ಬಂಟಿಯಾಗಿ ಈ ಸಮಾಜ ಸುಧಾರಣೆ ಕೆಲಸ ನನ್ನಿಂದ ಅಸಾಧ್ಯ. ಆದ್ದರಿಂದ ಈ ಬಂಟರ ಸಂಘದಲ್ಲಿ ನಾನು ಎಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡಿದ್ದೇನೋ, ನನ್ನ ಪಾರ್ಟಿಸಿಪೇಷನ್ ಎಲ್ಲಿ ಇದೆಯೋ, ನನ್ನ ಡೊನೇಷನ್ ಎಲ್ಲಿ ಹೆಚ್ಚಿನ ರೀತಿಯಲ್ಲಿ ಡೊನೇಷನ್ ಮಾಡ್ತಾ ಇದ್ದೇನೋ, ಉದಾಹರಣೆಗೆ ಜಾಗತಿಕ ಬಂಟರ ಸಂಘಕ್ಕೆ ಅಲ್ಲಿ ಅಲ್ಲಿಯ ಲೆಕ್ಕಾಚಾರ ಕೇಳುವ, ಅಲ್ಲಿಯ ವ್ಯವಹಾರದ ಬಗ್ಗೆ ಅದು ಸರಿ ಇದೆಯೋ ಇಲ್ಲವೋ ಎಂಬ ವಿಚಾರದ ಬಗ್ಗೆ ನನಗೆ ಕ್ವಶನ್ ಮಾಡುವಂಥ ರೈಟು ದಾನಿಗಳಿಗೆ ಇದೆ. ಅದು ಅಂಥ ರೈಟನ್ನು ನಾನು ಎಕ್ಸಸೈಸ್ ಮಾಡ್ತಾ ಇದ್ದೇನೆ. ಅದರ ಬಗ್ಗೆ ನಾನು ಕೇಳಿದ್ದಕ್ಕೆ ಕೂಡಲೇ ಜ ಸಾಮಾಜಿಕ ಜಾಲತಾಣಗಳಲ್ಲಿ, ಸೋಷಲ್ ವಾಟ್ಸಪ್ ಗ್ರೂಪಲ್ಲಿ ಎಲ್ಲ ಇಲ್ಲ ಸಲ್ಲದ ಅಪಾದನೆಯನ್ನು ಮಾಡಿಕೊಂಡು ನನಗೆ ಮನಸ್ಸನ್ನು ನೋಯಿಸಿದ್ದಾರೆ. ಆದರೆ ಒಬ್ಬ ದಾನಿ ದಾನಿಗೆ ಇಂತಹ ಅಲ್ಲಿ ನಡೆಯುವ ವ್ಯವಹಾರದ ಅವ್ಯವಹಾರವಾಗಿ ನಡೆದರೆ ಅದರ ಬಗ್ಗೆ ಕೇಳುವ ಅಧಿಕಾರ ಉಂಟೋ ಇಲ್ಲವೋ ಎಂದು ಸಮಾಜ ನಿರ್ಣಯ ಮಾಡಬೇಕು. ಇತ್ತೀಚೆಗೆ ಅದೇ ವಿಚಾರದಲ್ಲಿ ನಾನು ಒಂದು ವಿಚಾರವನ್ನು ಎತ್ತಿದಾಗ ನಮ್ಮೊಂದು ಗ್ರೂಪಿನವರು ವಾಟ್ಸಪ್ ಗ್ರೂಪಲ್ಲಿ ಈ ವಿಚಾರವನ್ನು ಕೇಳ್ತಾ ಇರುವಾಗ ಇವರು ಒಂದು ನಾವು ಏನು ನಿರ್ಣಯ ಮಾಡಿದ್ದೇವೆ ಅಂದರೆ, ಎಲ್ಲ ದಾನಿಗಳನ್ನು ಕರೆದು ಒಂದು ಮೀಟಿಂಗ್ ಮಾಡಿ ಈ ಬಗ್ಗೆ ವಿಚಾರ ವಿನಿಮಯ ಮಾಡಿ ಇದಕ್ಕೆ ಒಂದು ಸೊಲ್ಯೂಷನ್ ಹುಡುಕುವ ಎಂಬ ಉದ್ದೇಶದಿಂದ ನಾವು ಹದಿನಾರು ತಾರೀಕಿನಂದು ಸೋಮವಾರ ಸಾಯಂಕಾಲ ಮುಂಬೈಯಲ್ಲಿ ಒಂದು ಹೋಟೆಲ್ನಲ್ಲಿ ಒಂದು ಮೀಟಿಂಗ್ ಕರೆಯುವ, ಮೀಟಿಂಗ್ ಮಾಡಿ ಅದರ ಬಗ್ಗೆ ಚರ್ಚಿಸುವ, ಅದಕ್ಕೆ ಏನಾದರೂ ಒಂದು ಸೊಲ್ಯೂಷನ್ ಹುಡುಕುವ ಎಂಬ ವಿಚಾರದಲ್ಲಿ ಅದು ಕರೆದಂಥ ಮೀಟಿಂಗ್. ಅದು ಗೊತ್ತ ತಕ್ಷಣವೇ ಇದರ ಅಧಿಕಾರಿಗಳು, ಪದಾಧಿಕಾರಿಗಳು, ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಕೂಡಲೇ ಕರ್ನಾ ಬೊಂಬೆಯಲ್ಲಿ ಒಳ್ಳೆಯ ಸರ್ಕ್ಯುಲೇಷನ್ ಇರುವಂಥ ಕರ್ನಾಟಕ ಮಲ್ಲ ಕನ್ನಡ ಪೇಪರ್ನಲ್ಲಿ ಈ ಬಗ್ಗೆ ಒಂದು ಫುಲ್ ಪೇಜ್ ಅಡ್ವರ್ಟೈಸ್ಮೆಂಟ್ ಹಾಕಿ, ಮುಖ್ಯವಾಗಿ ನನ್ನ ಹೆಸರು ಹಾಕಿ, ನನ್ನನ್ನೇ ಉದ್ದೇಶಿಸಿ ನನ್ನ ಹೆಸರು ಹಾಕಿ, ಯಾಕಂದರೆ ಇದು ನಾನು ಒಬ್ಬ ಮಾಡುವಂಥ ಕೆಲಸ ಅಲ್ಲ, ಎಲ್ಲ ಸಮಾಜದ ಧುರೀಣರು ಬೊಂಬೆಯಲ್ಲಿರುವ ಎಲ್ಲ ಲೀಡರ್ಸ್ ಎಲ್ಲ ಸೇರಿ ಮಾಡುವಂಥ ಮೀಟಿಂಗ್ ಅದು, ನಾನು ಒಬ್ಬ ಮಾಡುವಂಥ ಮೀಟಿಂಗ್ ಅಲ್ಲ. ಆ ಮೀಟಿಂಗ್ ಅದನ್ನೇ ಫ್ರಂಟ್ ಪೇಜಲ್ಲಿ ಹಾಕಿ, ಇಡೀ the lawyer notice ಅದರಲ್ಲಿ ಹಾಕಿ, ಆಮೇಲೆ ಹಲವಾರು ಜನರು ನನಗೆ ಫೋನ್ ಮಾಡಿದರು, ಕೇಳಿದರು, ಇದೇನು ನಿಮ್ಮ ಬಗ್ಗೆ ಈ ಥರ ಎಲ್ಲ ಬರ್ತಾಯಿದೆ ಎಂದು ಕಂಡಾಗ ಅದರಲ್ಲಿ ಜನರಿಗೆ ನನ್ನ ಮೇಲೆ ಒಂದು ಸಂಶಯ, ಪ್ರಶ್ನಾ ಚಿಹ್ನೆ ಬರ್ತದೆ. ಅದರಿಂದ ನನಗೆ ಮನಸ್ಸು ಭಾಳಷ್ಟು ನೋವಾಗಿದೆ. ಮತ್ತು ನಾವು ಮಾಡುವ ಮೀಟಿಂಗ್ ಅದು ಫುಲ್ಲಿ ಲೀಗಲ್, ಇಲ್ಲಿಗಲ್ ಏನಿಲ್ಲ. ಅದು ಜಾಗತಿಕ ಬಂಟರ ಸಂಘದ ಅಧಿಕೃತವಾದಂಥ ಮೀಟಿಂಗ್ ಅಲ್ಲ, ಇದೊಂದು ಡೋನರ್ಸಿನ ಪ್ರೈವೇಟ್ ಡಿಸ್ಕಷನ್ ಮೀಟಿಂಗ್. ಇದಕ್ಕೆ ಕಾನೂನಿಗೆ ಯಾವ ಕಾನೂನಿನಲ್ಲೂ ಯಾರು ಮೀಟಿಂಗ್ ಮಾಡಬಾರದು ಅಂತ ಇಲ್ಲ. ಆದ್ದರಿಂದ ಅದಕ್ಕೆ ಲಾಯರ್ ನೋಟಿಸ್ ಕೊಟ್ಟು ಆ ಲಾಯರ್ ನೋಟಿಸನ್ನು ಪೇಪರ್ನಲ್ಲಿ ಪಬ್ಲಿಸಿಟಿ ಮಾಡಿ ನನಗೆ ಅದೊಂದು ಮನಸ್ಸಿಗೆ ದೊಡ್ಡ ಆಘಾತವಾಗಿದೆ, ಭಾಳ ಬೇಸರ ಆಗಿದೆ. ಯಾಕಂದರೆ ಅನ್ನೆಸರಿಲಿ ಅನಾವಶ್ಯಕವಾಗಿ ಜನರು ಆ ಬಗ್ಗೆ ಚರ್ಚಿಸ್ತಾರೆ, ನನ್ನ ಬಗ್ಗೆ ಇದು ಮಾಡ್ತಾರೆ, ಪ್ರಶ್ನೆ ಚಿಹ್ನೆ ಬರ್ತದೆ, ಇವ್ರದ್ದು ಏಕೆ ಹೆಸರು ಹಾಕಿದ್ದಾರೆ, ಇವ್ರು ಏನು ಮಾಡ್ತಾ ಇದ್ದಾರೆ ಅಂತ. ನನ್ನದೇ ಫ್ಯಾಮಿಲಿ ಮೆಂಬರ್ಸ್, ನನ್ನ ಮಕ್ಕಳು, ನನ್ನ ಫ್ಯಾಮಿಲಿ ಮೆಂಬರ್ಸ್ ಈ ಬಗ್ಗೆ ನನಗೆ ಪ್ರಶ್ನೆ ಕೊಟ್ಟಿದ್ದಾರೆ, ಪಪ್ಪ ಇದು ಎಂಥದ್ದೆಲ್ಲ ಬರ್ತಾ ಇದೆ ನಿಮ್ಮ ಬಗ್ಗೆ ಅಂತ. ಸೊ ನನಗೆ ಫ್ಯಾಮಿಲಿಯಿಂದಲೂ ಪ್ರೆಷರ್ ಇದೆ ತುಂಬ. ಯಾಕಂದರೆ ಒಳ್ಳೆಯ ಒಂದು ಬಿಸ್ನೆಸ್ ಮ್ಯಾನ್ ಆಗಿ ಸಮಾಜದಲ್ಲಿ ಒಂದು ಗಣ್ಯ ವ್ಯಕ್ತಿಯಾಗಿ ಇರುವುದರಿಂದ ಇಂತಹ ಅಲ್ಲ ಸಲ್ಲದ ಆಪಾದನೆ ಮಾಡೋದು, ಈ ಪೇಪರ್ನಲ್ಲಿ ಅಡ್ವರ್ಟೈಸ್ ಕೊಡೋದು, ಲಾಯರ್ ನೋಟಿಸ್ ಕೊಡೋದು ಪೇಪರ್ನಲ್ಲಿ, ಇದರಿಂದ ನನಗೆ ವೈಯಕ್ತಿಕ ಜೀವನಕ್ಕೆ ಭಾಳಷ್ಟು ಡಿಸ್ಟರ್ಬ್ ಆಗಿದೆ. ಮತ್ತು ನನ್ನ ಬಿಸ್ನೆಸ್ಸು, ನಾನು ಮೊದಲು ಹೇಳಿದ ಹಾಗೆ ಬಿಸ್ನೆಸ್ ನಂದು ಮುಖ್ಯ, ಅದಕ್ಕೂ ಎಫೆಕ್ಟ್ ಆಗ್ತದೆ ಇದರಿಂದ. ಈ ರೀತಿಯ ಆಪಾದನೆಗಳನ್ನು, ಈ ರೀತಿಯ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿ ನನ್ನ ಹೆಸರಲ್ಲಿ ಇದು ಮಾಡೋದು. ಯಾಕಂದರೆ ನಾನೊಂದು ದಾನಿಯಾಗಿ ಅಲ್ಲಿ ಪ್ರಶ್ನೆ ಮಾಡಿದಷ್ಟೇ. ಮತ್ತು ಅದರ ಪ್ರಶ್ನೆ ಮಾಡುವವರು ಈಗ ಸಮಾಜದ ಎಲ್ಲ ಬಹಳಷ್ಟು ಮಂದಿ ಧುರೀಣರು ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ ಅಲ್ಲಿ. ನಾನು ಒಬ್ಬನೇ ಅಲ್ಲ, ನಾನು ಅದರಲ್ಲಿ ಒಬ್ಬ, ಒನ್ ಆಫ್ the persons. ಆದ್ದರಿಂದ ನನ್ನನ್ನೇ ಟಾರ್ಗೆಟ್ ಮಾಡಿ ಅದಕ್ಕಿಂತ ಮೊದಲು ಒಂದು ಲೆಟರ್ ಕೊಟ್ಟಿದ್ದಾನೆ, ಅದರಲ್ಲಿ ಇಲ್ಲ ಸಲ್ಲದ ಎಲ್ಲ ಆಪಾದನೆ. ಒಂದು ಪಾಯಿಂಟ್ ಏನಂದರೆ, ನೀವು ಮಂಗಳೂರಿನ ಮಾತೃ ಸಂಘದವರಿಗೆ ನೀವೊಂದು ಎಂಥದೊಂದು ವಿಶ್ವಕೋಶ ವಿಶ್ವಕೋಶದ ಡೈರೆಕ್ಟ್ರಿ ಮಾಡ್ತೇವೆ ಅಂತ ಒಮ್ಮೆ ಅವರು ಹೇಳಿದ್ದು ಹೌದು, ಮಾತೃ ಸಂಘದ ಅಧ್ಯಕ್ಷರು. ಆದರೆ ಮೊದಲು ಅವರು ಒಂದು ಎಪ್ಪತ್ತು ಲಕ್ಷ ಹೇಳಿದರು. ಆಮೇಲೆ ಸ್ವಲ್ಪ ಸಮಯದ ನಂತರ ನಾನು ಲೆಕ್ಕಾಚಾರ ಕೇಳಿದ್ದೆ, ಅದು ಅದರ ಸ್ವಲ್ಪ ಡೀಟೇಲ್ ಕೊಡಿ ಅಂತ. ಆಮೇಲೆ ಸ್ವಲ್ಪ ದಿನದ ನಂತರ ಅದು ಒಂದು ಕೋಟಿಗೆ ಬಂತು. ಆಮೇಲೆ ಒಂದು ಸ್ವಲ್ಪ ಸಮಯದ ಮೇಲೆ ಅದು ಒಂದೂವರೆ ಕೋಟಿಗೆ ಹೋಯಿತು. ಈ ರೀತಿ ಆಗುವಾಗ ನನಗೂ ಕನ್ಫ್ಯೂಷನ್ ಆಯಿತು. ನಾನು ಲೆಕ್ಕಾಚಾರ ಅದು ಕೇಳಿದ್ದೇನೆ, ಅದರ ಡೀಟೇಲ್ ಕೊಡಿ, ನನಗೆ ಡೀಟೇಲ್ ಸಿಕ್ಕಲಿಲ್ಲ. ಆದ್ದರಿಂದ ಅದಕ್ಕೆ ನನಗೆ ಡೀಟೇಲ್ ಸಿಕ್ಕದೆ ಯಾರೋ ಒಬ್ಬರು ನನಗೆ ಬಾಯಿಗೆ ಬಂದ ರೇಟ್ ಹೇಳಿದರೆ, ಅಮೌಂಟ್ ಹೇಳಿದರೆ ನನಗೆ ಕೊಡಲಿಕ್ಕೆ ಆಗ್ತದಾ? ಅದನ್ನು ಹಾಕಿ ಮತ್ತು ಲೆಟ್ರಲ್ಲಿ ಹಲವಾರು ಇದೆ ಬೇರೆ ಬೇರೆ ಆಪಾದನೆಗಳು, ಇಲ್ಲ ಸಲ್ಲದ ಆಪಾದನೆಗಳು, all totally and false allegations. ಅದರ ಬಗ್ಗೆ ಈಗ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಲೀಗಲ್ ನೋಟಿಸ್ ಕೊಟ್ಟಿದ್ದೇವೆ, ಕೋರ್ಟಲ್ಲಿ ಅದರ ಮ್ಯಾಟರ್ ನಡೀತದೆ. ಸೊ ಹೀಗೆಲ್ಲ ಇರುವಾಗ ನನಗೆ ಭಾಳಷ್ಟು ಬೇಸರದ ಸಂಗತಿ, ನನಗೆ ಮಾನಸಿಕವಾಗಿ ಭಾಳಷ್ಟು ನೋವಾಗಿದೆ. ಯಾಕಂದರೆ ಇದು ಒಂದಲ್ಲ ಎರಡಲ್ಲ, ಹಲವಾರು ಒಂದರ ಹಿಂದೆ ಒಂದು ಬರ್ತಾ ಇದೆ. ಹಾಂ, so this kind of mud slinging ಹೇಳ್ತಾರಲ್ಲ ನಾವು, ಕೆಸರು ಬಿಸಾಡೋದು, ಇಂಥದ್ದು ನಡೀತಾ ಉಂಟು. ನನಗೆ ದಾನ ಮಾಡೋದು ಕಂಪಲ್ಸರಿ ಏನಿಲ್ಲ, it is my personal choice, okay, it is voluntary.
ಆದ್ದರಿಂದ ದಾನ ಮಾಡುವುದು ಹೇಗೆ ವಾಲಂಟಿರಿಯಾಗಿ ನಡೀತದೋ, ದಾನವನ್ನು ನಿಲ್ಲಿಸುವುದು ನನ್ನ ಹಕ್ಕು. ನನಗೂ ವಾಲಂಟಿರಿಯಲ್ಲಿ I will stop all this. ನಾನಿದೆಲ್ಲ ಇವತ್ತಿನಿಂದ ಈ ದಾನ ಧರ್ಮ ಮಾಡೋದು, ಯಾವುದೇ ಸಂಘ ಸಂಸ್ಥೆಯಲ್ಲಿ ಭಾಗವಹಿಸುವುದು, ಅದನ್ನು ಇವತ್ತಿನಿಂದ ಶನಿವಾರ ದಿನ ಜನ fourteenth February two thousand twenty ಸಿಕ್ಸಿಂದ ನನ್ನ ಎಲ್ಲ ಸೋಷಿಯಲ್ ಆ್ಯಕ್ಟಿವಿಟಿಯನ್ನು ಇಲ್ಲಿಗೆ ನಾನು ಮುಕ್ತಾಯ ಮಾಡ್ತೇನೆ. ಇದಕ್ಕೆ ಇತಿಶ್ರೀ ಕೊಡ್ತೇನೆ. ಯಾಕಂದರೆ ಕೊಟ್ಟವರಿಗೆ ಬೆಲೆ ಇಲ್ಲ ಅಂತಾಗಿದೆ. ಈಗ ನಾವು ನೋಡಿ ದಾನ ಮಾಡ್ತೇವೆ. ಹ್ಞೂ ಇದು ನಾನು ಹೇಳಿದ ಹಾಗೆ ನಮ್ಮ ಸ್ವ ಇಚ್ಛೆಯಿಂದ ಮಾಡೋದು ನಾವು ದಾನ. ಹ್ಞೂ ದಾನ ಮಾಡೋದು, ದಾನ ತಗೊಳ್ಳೋರಿಗೆ ಅದರ ರೈಟ್ ಏನಿಲ್ಲ, ಇವರು ಕೊಡಲೇಬೇಕು, ಡೊನೇಷನ್ ಕೊಡಲೇಬೇಕು, ಇಷ್ಟೇ ಕೊಡಬೇಕಂತ. ಕೆಲವರಿಗೆ ನಾನು ಹೆಚ್ಚಿನವರು ನಾನು ನೋಡಿದ್ದೇನೆ, ಡೊನೇಷನ್ ಕೊಟ್ಟವರಿಗೂ ಅಸಮಾಧಾನ. ಯಾಕಂದರೆ ಅವರಿಗೆ ಆಗ್ತದೆ ಐದು ಲಕ್ಷ ಕೊಟ್ಟವರಿಗೆ ಆಗ್ತದೆ ಹತ್ತು ಕೊಡಬೇಕಿತ್ತು ಅಂತ, ಹಾಂ ಐವತ್ತು ಲಕ್ಷ ಕೊಟ್ಟವರಿಗೆ ಆಗ್ತದೆ ಒಂದು ಕೋಟಿ ಕೊಡಬೇಕಿತ್ತು. ನಾನು ಕೊಟ್ಟವರಿಗೂ ಅಸಮಾಧಾನ, ಸಂತೋಷ ಇಲ್ಲ, ತೃಪ್ತಿ ಇಲ್ಲ. ಹಾಂ ಕೊಡೋದೊಂದು ರೈಟ್ ಅಂತ ಹೇಳ್ತಾರೆ. ಅದಕ್ಕೆ ಒಂದು ಕನ್ನಡದಲ್ಲಿ ಒಂದು ಗಾದೆ ಉಂಟು ನೋಡಿ, ಕೊಟ್ಟವ ಕೋಡಂಗಿ ಈಸ್ಕೊಂಡವ ವೀರಭದ್ರ ಅಂತ. ಹ್ಞೂ ಅದೇ ರೀತಿ ಆಗಿದೆ ಈಗ ಸದ್ಯ. ಸೊ ನನಗೆ ಅದರಲ್ಲಿ ಕೊಟ್ಟು ಬೆಲೆ ಇಲ್ಲದಾಗಾಗಿದೆ. ಇಷ್ಟೆಲ್ಲ ದಾನ ಧರ್ಮ, ಕೋಟಿಗಟ್ಟಲೆ ದಾನ ಧರ್ಮ ಮಾಡಿಯೂ ನನಗೆ ಶಾಂತಿ ಇಲ್ಲದಾಗ ಆಗಿದೆ, ಅಶಾಂತಿಯಾಗಿದೆ. ನನ್ನ ಫ್ಯಾಮಿಲಿಗೆ ಡಿಸ್ಟರ್ಬ್ ಆಗಿದೆ, ನನ್ನ ಆಪ್ತರಿಗೆ ಡಿಸ್ಟರ್ಬ್ ಆಗಿದೆ. ಹಲವಾರು ಜನ ಹೇಳ್ತಾ ಇದ್ದಾರೆ, ನೀವು ಯಾಕೆ ಇದು ಸಂಘ ಸಂಸ್ಥೆಗೆಲ್ಲ ಕೊಡ್ತೀರಿ, ಅಲ್ಲಿ ನಿಮ್ಮ ಕಂಟ್ರೋಲ್ ಇಲ್ಲ, ನೀವು ವೈಯಕ್ತಿಕವಾಗಿ ಮಾಡಿ. ಆದ್ದರಿಂದ ನಾನು ಇನ್ನು ಮುಂದೆ ಮಾಡೋದು ಅಗತ್ಯವಾದಂಥ ವೈದ್ಯಕೀಯ ಏನಾದರೂ ಎಮರ್ಜೆನ್ಸಿ ಇದ್ದರೆ ಅದಕ್ಕೆ ನಾನು ವೈಯಕ್ತಿಕವಾಗಿ ಡೈರೆಕ್ಟ್ ಅವರಿಗೆ ಮಾಡಲಿಕ್ಕೆ ತಯಾರಿದ್ದೇನೆ. ಅತ್ಯಂತ ಕಷ್ಟದಲ್ಲಿರುವ ಯಾರಾದರೂ ಫ್ಯಾಮಿಲಿ ಇದ್ದರೆ ನಾವು ವಿಮರ್ಶೆ ಮಾಡಿ, ನಮ್ಮದೊಂದು ಅಭಿಮಾನಿ ಬಳಗ ಅಂತ ಒಂದು ಮಾಡಿದ್ದಾರೆ, ಅದರ ಮುಖಾಂತರ ನಾವು ಕೆಲವು ದಾನ ಧರ್ಮ ಮಾಡ್ತಾ ಇದ್ದೇವೆ. ಅದು ವ್ಯಕ್ತಿಗಳ ಅಪ್ಲಿಕೇಶನ್ ಬರ್ತದೆ, ಅದನ್ನು ವಿಮರ್ಶೆ ಮಾಡಿ ಅರ್ಹರಿಗೆ ಅದನ್ನು ನಾವು ಕೂಡಲೇ ತಲುಪಿಸ್ತೇವೆ. ಅದು ನಿತ್ಯ ನಿರಂತರ ನಡೆಯುವಂಥ ನಮ್ಮ ಒಂದು ಸಾಮಾಜಿಕ ಕಾರ್ಯಕ್ರಮ, ಅದನ್ನು ನಾನು ಮುಂದುವರಿಸ್ತೇನೆ. ಬೇರೆ ನಾವು ಸಂಘ ಸಂಸ್ಥೆಯಲ್ಲಿ ನನ್ನ ಕಂಟ್ರೋಲ್ ಇಲ್ಲ. ಕೇಳಿದಾಗ ಜನರಿಗೆ ಬೇಜಾರಾಗ್ತದೆ, ಕೇಳಿದಾಗ ಅದಕ್ಕೆ ನನಗೆ ನನ್ನ ಮೇಲೆ ಕೆಸರು ಎಲ್ಲ ಇದು ಮಿಕ್ಸ್ ಹಾಕ್ತಾರೆ, ಸೊ ಮಾನ ಹರಣ ಮಾಡ್ತಾರೆ, ಇಲ್ಲ ಸಲ್ಲದ ಆಪಾದನೆ ಮಾಡಿ ನನಗೇ ತೊಂದರೆ ಕೊಡ್ತಾರೆ. ಇದು ನಾನು ಒಂದು ವರ್ಷದಿಂದ ಈ ಬಗ್ಗೆ ನಾನು ಬಹಳಷ್ಟು ಮಾನಸಿಕ ವೇದನೆ ನನಗೆ ಆಗಿದೆ. ಹಾಗಾಗ ಹಾಗಾಗಿ ನಾನು ಸ್ವಂತ ವೈಯಕ್ತಿಕವಾಗಿ ಹೇಳೋದು, ನನ್ನ ಫ್ಯಾಮಿಲಿಯವರು ಹೇಳೋದು, ನನ್ನ ಆಪ್ತರು ಹೇಳೋದಿಷ್ಟೇ, ಯಾಕೆ ನೀವು ಕೋಟಿಗಟ್ಟಲೆ ಲಕ್ಷಗಟ್ಟಲೆ ಹಣ ಕೊಟ್ಟು ಪರ್ಸನಲಿ ನೀವು ವೈಯಕ್ತಿಕವಾಗಿ ಇಷ್ಟು ತೊಂದರೆಗೀಡಾಗ್ತೀರಿ, ವೈಯಕ್ತಿಕವಾಗಿ ನೀವು ಎಷ್ಟು ಬೇಸರವಾಗಿ ಇರ್ತೀರಿ. ಜೀವನದಲ್ಲಿ ನೆಮ್ಮದಿಯಾಗಿರಬೇಕು ಅಂತ ನನಗೂ ಇಚ್ಛೆ. ಆದ್ದರಿಂದ ಜೀವನ ನೆಮ್ಮದಿಯಾಗಿ ಸಾಗಬೇಕು. ಈ ಬಗ್ಗೆ ನಾನು ಇನ್ನೂ ಯಾವುದೇ ಸಾಮಾಜಿಕ, ಧಾರ್ಮಿಕ, ಯಾವ ರೀತಿಯ ಸಾಮಾಜಿಕ ಕಾರ್ಯಕ್ರಮದಲ್ಲಿ ನಾನು ಇವತ್ತಿನಿಂದ ಭಾಗವಹಿಸುವುದಿಲ್ಲ. ಮುಂದೆ ಯಾರಾದರೂ ಏನಾದರೂ ಆಶ್ವಾಸನೆ ಕೊಟ್ಟಿದ್ದರೂ ಅದು ನಲ್ ಆ್ಯಂಡ್ ವಾಯ್ಡ್ ಇವತ್ತಿನಿಂದ. ಅದಕ್ಕೇನು ಇವತ್ತಿನಿಂದ ಅದು ಅಪ್ಲಿಕೇಬಲ್ ಇಲ್ಲ ಸೊ ಅಂತ ಹೇಳ್ತೇನೆ. ನೀವೆಲ್ಲ ಸಮಾಜ ಬಾಂಧವರು, ನನ್ನ ಆಪ್ತರು, ಹಿತೈಷಿಗಳು ನನಗೆ ಭಾಳಷ್ಟು ಸಾಕ ಸಪೋರ್ಟ್ ಕೊಟ್ಟಿದ್ದೀರಿ, ಭಾಳಷ್ಟು ಗೌರವ ಕೊಟ್ಟಿದ್ದೀರಿ, ಪ್ರೀತಿ ಕೊಟ್ಟಿದ್ದೀರಿ. ನಿಮ್ಮ ಪ್ರೀತಿ ಗೌರವಕ್ಕೆ ನನ್ನ ನಾನು ಚಿರಋಣಿಯಾಗಿದ್ದೇನೆ. ನಮ್ಮ ಸಂಬಂಧ ವೈಯಕ್ತಿಕವಾಗಿ ಯಾವಾಗಲೂ ಇದೆ. I will be always available for you. But ನಾನು ಸಂಘ ಸಂಸ್ಥೆ ಮತ್ತು ಎಲ್ಲ ನನ್ನ ಸಾಮಾಜಿಕ ದಾನ ಧರ್ಮ ಮಾಡುವುದನ್ನು ಇವತ್ತಿಗೆ ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ, ಇತಿಶ್ರೀ ಮಾಡ್ತಾ ಇದ್ದೇನೆ. ನಿಮ್ಮ ಇನ್ನು ಕೆಲವರು ಹೇ ಎನಿಸ್ಬೋದು, ಇವರು ಹೆಸರಿಗೆ ಹಾಕೋದು, ಹೆಸರಿಗೆ ಬೇಕಾ ಕೊಡೋದು, ಅಥವಾ ಶಾಲು ಹಾಕಿಸ್ಲಿಕ್ಕೆ, ಅಥವಾ ಸನ್ಮಾನ ಮಾಡಿಸಲಿಕ್ಕೆ. ನನಗೆ ಯಾವ ರೀತಿಯ ಶಾಲು, ಟೊಪ್ಪಿ, ಸನ್ಮಾನ ನನಗೆ ಬೇಕಾಗಿಲ್ಲ. ಆದ್ದರಿಂದ ಯಾಕಂದರೆ ಇದೊಂದು ನನಗೆ ಅನಿಸ್ತದೆ ಕೆಲವು ಸಲ ಇದು ಬೆತ್ತವು ನಾವು ಕೊಟ್ಟು ನಾವೇ ಕೊಟ್ಟ ಬೆತ್ತದಲ್ಲಿ ನಾವೇ ಪೆಟ್ಟು ತಿನ್ನಬೇಕು, ತಿನ್ನುವುದು ಆ ಥರ ಆಗ್ತಾ ಉಂಟು ಈಗ. So I don't want this to continue. Really ನನಗೆ ಭಾಳ ಬೇಸರ ಆಗ್ತದೆ. ಯಾಕಂದರೆ ದಾನ ಧರ್ಮ ನಾನು ಸ್ವ ಇಚ್ಛೆಯಿಂದ ಮಾಡಿದ್ದು. ಸೊ ಅದರಲ್ಲಿ ನನಗೆ ಖುಷಿ ಇತ್ತು. ಯಾಕಂದರೆ ಯಾರಾದರೂ ಕಷ್ಟದಲ್ಲಿರುವವರಿಗೆ ಸಹಕಾರ ಮಾಡಿದರೆ ನನಗೆ ಒಂದು ಖುಷಿ. ಅವರ ಕ ಬಡವರ ಕಷ್ಟ ಕಾರ್ಪಣ್ಯ ಇರುವವರ ಕಣ್ಣೀರು ಒರೆಸುವಂಥ ಕೆಲಸದಲ್ಲಿ ನಾನು ತೊಡಗಿದ್ದೆ. ಆದರೆ ಬೈ ಫೋರ್ಸ್ ನನಗೆ because of ಈ ಬೆಳವಣಿಗೆ, ನೆಗೆಟಿವ್ ಬೆಳವಣಿಗೆ ಆದ್ದರಿಂದ ನನಗೆ ಅದನ್ನು ಇನ್ನು ಕಂಟಿನ್ಯೂ ಮಾಡಲಿಕ್ಕೆ ಆಗ ಆಗೋದಿಲ್ಲ. ಯಾಕಂದರೆ ನನಗೂ ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಬೇಕು. So I will be out of this. ಇನ್ನು ಮುಂದೆ ನಾನು ಯಾರ ಸಂಬಂಧಕ್ಕೆ ಇಲ್ಲ, ಯಾರು ನನ್ನ ಮೇಲೆಯೂ ನನ್ನ ತಂಟೆಗೆ ಬರಬಾರ್ದು. ಬಂದರೆ ನನಗೇನಾದರೂ ತೊಂದರೆ ಆದರೆ I will take legal action immediately. ನಾನು ಇನ್ನೊಬ್ಬರ ತಂಟೆಗೆ ಹೋಗುವುದಿಲ್ಲ. ಇಲ್ಲಿಗೆ ಮುಕ್ತಾಯ. Thank you very much. ಧನ್ಯವಾದಗಳು.